ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಮೆಣಸಿನಕಾಯಿ ಅಂದರೆ chilly ಬೆಳೆಯ ಬಗ್ಗೆ ವಿಡಿಯೋ ಮಾಡುತ್ತಿದ್ದು, ನಮ್ಮ ದೇಶ ದೇಶದ ಒಂದು ಪ್ರಮುಖ ವಾಣಿಜ್ಯ ಬೆಳೆಯಾಗಿದ್ದು, ಇದನ್ನು ಎಲ್ಲ ಜನರು ಅಂದರೆ ಎಲ್ಲ ಮನೆಗಳಲ್ಲಿಯೂ ಉಪಯೋಗಿಸಲ್ಪಡುವ ತರಕಾರಿಯಾಗಿದ್ದು, ಇದು ನಮ್ಮ ದೇಶದಿಂದ ಪ್ರ ಹೊರದೇಶಕ್ಕೆ ರಫ್ತು ಆಗುವ ಬೆಳೆಯಾಗಿದ್ದು, ಇದನ್ನು ಬೇಡಿಕೆ ಮತ್ತು ಬೆಲೆಯು ನಿರಂತರವಾಗಿ ಹೆಚ್ಚಾಗುತ್ತಲೇ ಇದೆ. ಇದನ್ನು ಮುಖ್ಯವಾಗಿ ಬಯಲು ಸೀಮೆ ಪ್ರದೇಶದಲ್ಲಿ ಉತ್ತಮವಾಗಿ ಬೆಳೆಸಲಾಗ್ತದೆ. ಇದಕ್ಕೆ ಫಲವತ್ತಾದ ನೀರು ಬಸಿದು ಹೋಗುವ ಮರಳು ಮಿಶ್ರಿತ ಮಣ್ಣು ಅಂದರೆ ವೆಲ್ ಡ್ರೈನ್ ಸಾಯಿಲ್ ಅಗತ್ಯವಾಗಿರ್ತದೆ. ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಐದರಿಂದ ಆರು ಇದ್ದರೆ ಒಳ್ಳೆಯದು. ಈ ಬೆಳೆಗೆ ಸೂರ್ಯನ ಬಿಸಿಲು ಅಗತ್ಯವಾಗಿ ಬೇಕಾಗ್ತದೆ. ನೆರಳಿನ ಪ್ರದೇಶದಲ್ಲಿ ಇದನ್ನು ಬೆಳೆಸಲು ಸಾಧ್ಯವಿಲ್ಲ. ಈ ಬೆಳೆಯಲ್ಲಿ ಮುಖ್ಯವಾಗಿ ಉತ್ತಮವಾದ ಸೀಡ್ಸನ್ನು ಉಪಯೋಗಿಸುವುದು ತುಂಬಾನೇ ಮುಖ್ಯವಾಗಿರ್ತದೆ. ಇಲ್ಲಿ ಮುಖ್ಯವಾಗಿ ಹತ್ತು ಹಲವಾರು ತಳಿಯ ಹೈಬ್ರಿಡ್ ಸೀಡ್ಗಳು ಮಾರುಕಟ್ಟೆಯಲ್ಲಿ ಲಭ್ಯವಿರ್ತದೆ. ಈ ಬೀಜಗಳನ್ನು ನೇರವಾಗಿ ನಾವು ಗದ್ದೆಯಲ್ಲಿ ಬಿತ್ತುವಂತಿಲ್ಲ, ಹೊರಗಡೆ ಮಡಿ ಮಾಡಿ ಬೀಜ ಬಿತ್ತಬೇಕಾಗ್ತದೆ. ಬಿತ್ತನೆ ಮಾಡಿದ ಗಿಡಗಳು ಸುಮಾರು ಮೂವತ್ತು ದಿನಗಳು ಪೂರೈಸಿದ ನಂತರ ಅವುಗಳನ್ನು ಕಿತ್ತು ಗಿಡದಿಂದ ಗಿಡಕ್ಕೆ ಒಂದು ಅಡಿ ಮತ್ತು ಸಾಲಿಂದ ಸಾಲಿಗೆ ನಾಲ್ಕು ಅಡಿ ಅಂತರದಿಂದ ಅಂತರದಲ್ಲಿ ನೆಡಬೇಕಾಗ್ತದೆ. ಈ ಬೆಳೆಯ ಮಧ್ಯದಲ್ಲಿ ಉಪ ಬೆಳೆಯಾಗಿ ತೊಗರಿ ಬೆಳೆಯನ್ನು ನಾವು ಬೆಳೆಸಬಹುದಾಗಿದೆ. ಈ ಬೆಳೆಯಲ್ಲಿ ಮುಖ್ಯವಾಗಿ ಬೂದಿ ರೋಗ, ಮಚ್ಚೆ ರೋಗ, ಮಣ್ಣು ರೋಗ, ಚಿಗುರಿನ ಸಮಸ್ಯೆ ಮುಖ್ಯವಾಗಿರ್ತದೆ. ಅದರಲ್ಲಿಯೂ ಮುಖ್ಯವಾಗಿ ಚಿಗುರು ಮುದುಡುವ ರೋಗ ತುಂಬಾನೇ ಮುಖ್ಯವಾಗಿರ್ತದೆ. ಈ ರೋಗವನ್ನು ನೈಸರ್ಗಿಕವಾಗಿ ನಿಯಂತ್ರಿಸಬಹುದಾದರೂ ಹತೋಟಿಗೆ ಬಾರದಿದ್ದರೆ ಯಾವುದಾದರೂ ಫಂಗಿಸೈಡ್ ಆ್ಯಂಡ್ ಮತ್ತು ಇದು ಪೆಸ್ಟಿಸೈಡನ್ನು ಎರಡು ಗ್ರಾಮ್ ಪರ್ ಲೀಟರ್ ಪ್ರಮಾಣದಲ್ಲಿ ಸಿಂಪಡಿಸಬೇಕಾಗ್ತದೆ. ಇಲ್ಲಿ ಬೆಳೆಯನ್ನು ಹಸಿರಾಗಿಯಾಗಿಯೂ ಕೊಯ್ಯಬಹುದು ಅಥವಾ ಕೆಂಪು ಬಣ್ಣಕ್ಕೆ ತಿರುಗಿದ ನಂತರವೂ ಕೊಯ್ಯಬಹುದಾಗಿದೆ. ಈ ಮೆಣಸಿನ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯಾಗಿ ಮಾಹಿತಿಯನ್ನು ನಾನು ಒದಗಿಸಿದ್ದೇನೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ಮಾಹಿತಿಯನ್ನು ಒದಗಿಸಲು ಪ್ರಯತ್ನಿಸಲಾಗುವುದು. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, thank you very much. ಧನ್ಯವಾದಗಳು.